ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ DSS ವತಿಯಿಂದ ಹಮ್ಮಿಕೊಂಡಿದ್ದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಇಂದು ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಡಿಎಚ್ಎಸ್ ಚೇಳೂರು ಶಾಖೆಯ ಸಂಘಟನೆ ಬೆಂಬಲ ವ್ಯಕ್ತಪಡಿಸಿದೆ. ಚೇಳೂರು ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಹಲವಾರು ಗ್ರಾಮಗಳಲ್ಲಿ ದಲಿತರು ವಿವಿಧ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಸರ್ಕಾರ ಕೂಡಲೇ ಸಮಸ್ಯೆಗಳಿಗೆ ಸ್ಪಂದಿಸಿ ಬಗೆಹರಿಸಬೇಕೆಂದು ಚೇಳೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಡಿಎಸ್ಎಸ್ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಕೈಗೊಂಡಿದ್ದು, ಧರಣಿಯಲ್ಲಿ ಡಿಎಸ್ಎಸ್ ತಾಲೂಕು ಅಧ್ಯಕ್ಷ G Narasimhappa, D B Venkatesh, R Narasimhappa, M Eshwar, A Adinarayana, K Nagesh, Venkataramannappa, Srinivas ಭಾಗವಹಿಸಿದ್ದು, ಚೇಳೂರು ಶಾಖೆಯ ದಲಿತ ಹಕ್ಕುಗಳ ಸಮಿತಿಯ ತಾಲೂಕು ಅಧ್ಯಕ್ಷ ಗಡಿವಾರಪಲ್ಲಿ ನರಸಿಂಹಯ್ಯ, ಕಾರ್ಯದರ್ಶಿ ಗೊಲ್ಪಲ್ಲಿ ಮಂಜುನಾಥ್ ಮತ್ತಿತರರು ಭಾಗವಹಿಸಿದ್ದರು.
ಚೇಳೂರು ಏನು ಪರಿಶಿಷ್ಟ ಜಾತಿ ಏಕೆ ಇನಾಮತಿ ಜಮೀನನ್ನು ಸರ್ಕಾರ ಮಂಜೂರು ಮಾಡಿದ್ದು ಹನ್ನೆರಡು ಎಕರೆ ಜಮೀನಿದ್ದು ಎಪ್ಪತ್ತೆಂಟು ಎಪ್ಪತ್ತೆಂಬತ್ತು ಸರ್ವೆ ನಂಬರ್ನಲ್ಲಿ, ಅದು ಕೂಡ ಬೇರೆಯವರು ದೌರ್ಜನ್ಯವಾಗಿ ಅವರೇ ಅಕ್ರಮದಲ್ಲಿದ್ದಾರೆ, ಅನುಭವದಲ್ಲಿದ್ದಾರೆ. ಅದನ್ನು ಬಿಡಿಸಿಕೊಟ್ಟು ನಮ್ಮ ನಮ್ಮ ಏನು ದಲಿತ ಸಮುದಾಯ ಇದ್ದಾವೆ, ಸುಮಾರು ಮುನ್ನೂರಿಂದ ನಾನ್ನೂರು ಮನೆಗಳು ಚೇಳೂರು ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ವಾಸವಾಗ್ತಾರೆ. ಅಲ್ಲಿ ಸರಿಯಾದಂಥ ಏನು ಚರಂಡಿ ಇಲ್ಲ, ರಸ್ತೆ ಇಲ್ಲ, ಒಂದೇ ಮನೆಯಲ್ಲಿ ಮೂರ್ನಾಲ್ಕು ಜನ ಅಣ್ಣತಮ್ಮರು ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವು ತಾವು ಮನಸ್ಸು ಮಾಡಿದ್ರೆ ಅಲ್ಲಿನ ಇನಾಮತಿ ಜಮೀನಿನಲ್ಲಿ ನಮ್ಮ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಗೆ ನಿವೇಶನಗಳನ್ನು ಹಂಚಬಹುದು. ಅದರಿಂದ ಅದನ್ನು ಸ್ವಲ್ಪ ಕಾಳಜಿ ವಹಿಸಿ ಅದನ್ನು ಕೂಡ ತಾವು ಅನುಕೂಲ ಮಾಡಿಕೊಡ್ಬೇಕೆಂದು ನಮ್ಮ ಒಂದು ಒತ್ತಾಯವಾಗಿದೆ. ಹಾಗೂ ಏನು ನಮ್ಮ ನರಸಪ್ಪ ಶ್ರೀನಿವಾಸ್ ನರಸಪ್ಪನವರ ಜಮೀನಿನಲ್ಲಿ ಮನೆ ಹತ್ರ ರಸ್ತೆ ರಸ್ತೆಗಾಗಿ ಹತ್ತು ಕುಂಟೆ ಜಮೀನು ಹತ್ತು ಕುಂಟೆ ಜಮೀನು ಅವರು ಜಾಗದಲ್ಲಿ ರಸ್ತೆ ಸಿಸಿಎಸ್ ಹಾಕಿರುತ್ತಾರೆ. ಆಗ ಪಂಚಾಯತಿ ಮತ್ತು ರೆವಿನ್ಯೂ ಅಧಿಕಾರಿಗಳು ಭರವಸೆ ನೀಡುತ್ತಾರೆ ನಮ್ಮ ಶ್ರೀನಿವಾಸನವರಿಗೆ, ನಾವು ಮೂವತ್ತೇಳನೇ ಸರ್ವೆ ನಂಬರಲ್ಲಿ ನಿಮ್ಗೆ ಹತ್ತು ಕುಂಟೆ ಕೊಡಿಸುವುದಾಗಿ ಹೇಳಿಸಿರುತ್ತಾರೆ. ಅದು ಕೂಡ ಸುಮಾರು ದಿನಗಳಿಂದ ಕೂಡ ಅವರಿಗೆ ಆ ಜಾಗವನ್ನು ಮಂಜೂರು ಮಾಡಿಸಿರುವುದಿಲ್ಲ. ನಮ್ಮ ಅಣ್ಣನವರು ತಹಸೀಲ್ದಾರ್ ಮತ್ತು ಎ ಸಿ ಕೂಡ ರಿಕ್ವೆ ಅರ್ಜಿಯನ್ನು ಆಗಿರ್ತಾರೆ, ಆದರೂ ಕೂಡ ಅದು ಅನುಕೂಲ ಆಗಿಲ್ಲ. ಅದನ್ನು ಅನುಕೂಲ ಮಾಡಿಕೊಡ್ಬೇಕೆಂಬ ಒತ್ತಾಯವಾಗಿದೆ. ಈ ಎಲ್ಲ ಏನೇನೋ ಬೇಡಿಕೆಗಳೆಲ್ಲ ಎಲ್ಲ ಗ್ರಾಮಗಳಲ್ಲೂ ಸ್ಮಶಾನ ವ್ಯವಸ್ಥೆ ಮಾಡಬೇಕು. ಎಲ್ಲ ಗ್ರಾಮಗಳಲ್ಲೂ ಸ್ಮಶಾನದ ತುಂಬ ಸಮಸ್ಯೆ ಆಗಿದೆ. ಆ ಸ್ಮಶಾನದಕ್ಕೆ ಜಾಗವನ್ನು ಗುರುತು ಮಾಡಿ ಬೇಲಿ ಹಾಕೊಡ್ಬೇಕಂತೇಳಿ, ಹಾಗೂ ನಾವೇನೆಲ್ಲ ಬೇಡಿಕೆಗಳಿದೆ ಈ ಬೇಡಿಕೆಗಳೆಲ್ಲ ಕೂಡ ನೀವು ವಿ ಎ ಮತ್ತು ಆರ್ ಐಗಳನ್ನು ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕಳಿಸ್ಕೊಟ್ಟು ಅಲ್ಲಿನ ವಾತಾವರಣ ತಿಳಿದುಕೊಂಡು ಅಲ್ಲಿ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ತಾವು ವರದಿಯನ್ನು ಕಳಿಸ್ಕೊಡ್ಬೇಕು, ಅಥವಾ ತಾವೇ ಬಂದು ಈ ಒಂದು ಏನೆಲ್ಲ ಅನುಕೂಲ ಆಗುತ್ತೋ ಅದನ್ನು ಮಾಡಿಕೊಡ್ಬೇಕಂತೇಳಿ ಒತ್ತಾಯವಾಗಿದೆ. ಈ ಮೂಲಕ ನಾವೇನು ನೀವು ಈ ಈ ಈ ಕಾರ್ಯಗಳಿಗೆ ತಾವು ಕೈ ಹಾಕದೇ ಇದ್ದ ಪಕ್ಷದಲ್ಲಿ ನಾವು ನಿರಂತರವಾಗಿ ಇನ್ನೂ ಕೂಡ ಮುಂದುವರಿ ಧರಣಿ ಮುಂದುವರಿತೇವೆ ಅಂತೇಳಿ ಈ ಮೂಲಕ ತಮಗೆ ತಿಳಿಸುತ್ತಾ, ಏನು ನೀವೆಲ್ಲ ಕೂಡ ಈ ಕಾರ್ಯಕ್ರಮದಲ್ಲಿ ಒಂಬತ್ತು ದಿನಗಳ ಭಾಗಿಯಾದ್ರಿ, ನಿಮಗೆಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಭೀಮ್.
పల్లె పల్లెనే తిరిగి గురుగుట్లకొచ్చినామన్నా.
పల్లె పల్లెలే తిరిగి మీ పల్లెకొచ్చామన్నా.
కష్టము సుఖము పంచుకుందాము, బరువు బాధనే మోసుకుందాము.
లేవరా అన్న కూలి రైతన్న లేవర లేవారో, లేవరా అన్న కూలి రైతన్న లేవర లేవారో.
అన్న ఎర్రని ఎండలో బండన గుద్ది మేడల గట్టిన అన్నల చూడు,
మేడల కట్టిన అన్నల చూడు, కట్టిన అన్నల చూడు.
ఎండకు వానకు అండల లేక అల్లాడేటి. గుల్లోకి
వద్ద గుమ్మం తాకద్దు,
కంటితో చూడద్దా కులం అడగవద్దా, కంటితో చూడద్దా వెను తిరిగి వెళ్ళిపోకు కర్మంటూ కుమలు పోకు, వెను తిరిగి వెళ్ళిపోకు కర్మంటూ కుమలు తక్కవ కులమోడని తక్కవ నన్ను చూడకు.
ఎత్తర తల ఎత్తర తల ఎత్తర కొట్టర తొడగొట్ట కొట్టర తొడగట్టర దగబడ్డ తల తొడ గుండె కబులు నెత్తర.
ఉన్నోళ్ళ సొమ్మ ఊరు చెరువు నీళ్ళు, ఉన్నోళ్ళ
నోల సొమ్మ ఊరు తెరువు నీళ్ళు.
బావగారు సొత్త ఊరమ్మడ బావి.
ఎత్తర తల ఎత్తర కొట్టర తొడగొట్టర దగబడ్డ తల తొడ గుండె నపదు.